ಈಗ ಇನ್ನೊಂದು ಶುರುವಾಗಿದೆ. ಏನು? ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಆಫೀಸಿಂದ, ಹೋಮ್ ಮಿನಿಸ್ಟರ್ ಆಫೀಸಿಂದ ನೇರವಾಗಿ ಗವರ್ನರ್ಗಳಿಗೆ ಒಂದು ಸೂಚನೆ ಬರ್ತದೆ. ನೋಡಿ, ಇವತ್ತು ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸ್ತಾರೆ, ಇವತ್ತು ಸಿದ್ದರಾಮಯ್ಯನವರು ಗವರ್ನರ್ ಭಾಷಣ ಬರೆದು ನಿಮಗೆ ಕೊಟ್ಟು ಅಪ್ರೂವಲ್ ತಗೊಂಡಿದ್ದಾರೆ, ಅದಕ್ಕೆ ನೀವು ಓದಬೇಡಿ. ಇವ್ರದ್ದು ಒಂದೇ ಅಲ್ಲ ಹಣೆಬಾರು, ನಮ್ಮ ಕರ್ನಾಟಕದ ಅಷ್ಟೇ ಅಲ್ಲ, ತಮಿಳುನಾಡದಾಗೂ ಅದೇ ಮಾಡಿದ್ರು, ಕೇರಳದಾಗ ಅದೇ ಮಾಡಿದ್ದಾರೆ. ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಥವಾ ಎಲ್ಲೆಲ್ಲಿ BJP ಹೊರತುಪಡಿಸಿದ ಸರ್ಕಾರಗಳಿವೆ, ಅವು ಎಲ್ಲ ಕಡೆ ಇವತ್ತು ಗವರ್ನರ್ಗಳು ತೊಂದರೆ ಕೊಡ್ತಾ ಇದ್ದಾರೆ. ಯಾಕಂತ ನಾವು ಅವ್ರಿಗೆ ಕೇಳಿದಾಗ, ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರೆ, ಮೇಲಿನ ಸೂಚನೆ ಅದ ಸರ್, ನಾವೇನು ಮಾಡೋದು? ವೈಯಕ್ತಿಕವಾಗಿ ಅವ್ರಿಗೆ ಕೇಳಿದಾಗ ಅವ್ರು ಹೇಳ್ತಾರೆ, ಹಮ್ ಕ್ಯಾ ಕರ್ನಾ ಭಾಯ್ ಸಾಬ್, ಊಪರ್ ಸೆ ಆತಾ ಹೈ, ಹಮ್ ವೈಸಾ ಕರ್ತೆ ಹೈ. ಅಂದರೆ ಗವರ್ನರ್ಗಳಿಗೂ ಅವ್ರ ಕೈಗೊಂಬಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಯಾವುದೇ ಒಳ್ಳೆ ಕೆಲಸಕ್ಕೆ ಬಿಲ್ಲಿಗೆ ಸಹಿ ಹಾಕೋದಿಲ್ಲ, ಅದು ವಾಪಸ್ ಕಳಿಸ್ತಕ್ಕಂಥದ್ದು. ಹೀಗ ಅನೇಕ ಕೆಲಸ ಇವತ್ತು ಈ ಸರ್ಕಾರ ತಪ್ಪು ದಾರಿಗೆ ಹೋಗ್ತಾ ಇದೆ. ಅರೆ, ನೀವು ಇವತ್ತು ಇರ್ತೀರಿ, ಎಷ್ಟು ದಿವಸ ಇರ್ತೀರಿ? ಇನ್ನೊಂದು 5 ವರ್ಷ, 3 ವರ್ಷ, ನೀವೇನು ಶಾಶ್ವತ ಇರೋದಿಲ್ಲಲ್ಲ. ಆದ್ರೆ ಈ ದೇಶ ಶಾಶ್ವತವಾಗಿರ್ತದೆ. ಅದಕ್ಕಾಗಿ ನಾವು ಯಾವಾಗಲೂ ಹೇಳ್ತೇವೆ, ದೇಶ ಮುಖ್ಯ, ದೇಶಕ್ಕಾಗಿ ನಾವೆಲ್ಲರೂ ಕೂಡ ಒಂದಾಗಬೇಕು ಅಂತ ಹೇಳಿ ಮೊದಲಿಂದ ನಾವು ಹೇಳ್ಕೊಂಡು ಬಂದಿದ್ದೇವೆ. ಇವ್ರು ಚುನಾವಣೆಗೋಸ್ಕರ ಹೇಳ್ತಾರೆ, ನೇಷನ್ ಫಸ್ಟ್ then party. ಅದು ಮಧ್ಯದಾಗ ಹೇಳಲ್ಲ, ನೇಷನ್ ಫಸ್ಟ್ ಅಂತ ಹೇಳ್ತಾರೆ. ಅವ್ರ ಬಳಿ ಇರೋದು RSS first, BJP first, then ದೇಶ, then ಇದು ಕಾನ್ಸ್ಟಿಟ್ಯೂಷನ್, ಆಮೇಲೆ ನಮ್ಮೆಲ್ಲರಿಗೆ ಏನು ಇವತ್ತು ವಿಶೇಷವಾದಂಥ ಡೆಮಾಕ್ರಸಿಯಲ್ಲಿ ಮಾತಾಡ್ತಕ್ಕಂಥ ಅಧಿಕಾರ ಇದೆ, ಇವೆಲ್ಲ ನಂತರ. ಅದಕ್ಕೆ ಇದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸ ಮಾಡಿ.
governer ಸಹಿತ ಇವತ್ತು ಅವರ ಮುಖಾಂತರ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ನಮ್ಮ BJP ಹೊರತುಪಡಿಸಿ ಸರ್ಕಾರಗಳಿವೆ, ಅವಕ್ಕೆ ಇದನ್ನೇ ಹೇಳ್ತಾರೆ. ಇದನ್ನ ನೀವು ಅವರಿಗೆ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂದರೆ ಮುಂದೆ ಬರ್ತಕ್ಕಂಥ ಯಾವುದೇ ಚುನಾವಣೆಯಲ್ಲಿ, ಅದು ಸಣ್ಣದಿರಲಿ ದೊಡ್ಡದಿರಲಿ, ಆ ಚುನಾವಣೆಯಲ್ಲಿ ನೀವು BJP ವಿರುದ್ಧವಾಗಿ ಓಟ್ ಹಾಕಿ ಒಂದು ಶಕ್ತಿಯನ್ನು ನೀವು ಪ್ರದರ್ಶನ ಮಾಡಬೇಕು. ಆ ಶಕ್ತಿ ಪ್ರದರ್ಶನ ಮಾಡಿದ್ರೆ ನಾವು ಉಳಿತೇವೆ, ಬಡವರು ಉಳಿತಾರೆ, ಮಧ್ಯಮ ವರ್ಗದವರು ಉಳಿತಾರೆ, ಸಣ್ಣ ಪುಟ್ಟ ವ್ಯವಸಾಯ ಮಾಡೋರು ಉಳಿತಾರೆ. ಇಲ್ಲಾದ್ರೆ ಕಾಯಮವಾಗಿ ನೀವು ಮರ್ತು ಬಿಡಿ, ಹಿಟ್ಲರ್ ಹೆಂಗೆ, ಮುಸೋಲಿನಿ ಹೆಂಗೆ, ಸದ್ದಾಮ್ ಹುಸೇನ್ ಹೆಂಗೆ, ಅಂಥ ರಾಜ್ಯ ಈ ದೇಶದಲ್ಲಿ ಬರ್ತದೆ ಅನ್ನತಕ್ಕಂಥ, ಬಂದಿದೆ ಅನ್ನತಕ್ಕಂಥ ಮಾತನ್ನ ನಿಮ್ಗೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದಕ್ಕಾಗಿ ಇಷ್ಟು ಹೇಳಿ ನಾನು ಹೆಚ್ಚು ಮಾತಾಡೋದಿಲ್ಲ, ಯಾಕಂದ್ರೆ ನಾನು ಹೋಗಬೇಕಾಗಿದೆ. ಸಿದ್ದರಾಮಯ್ಯನವರು ಮಾತಾಡ್ತಾರೆ, ಅದಕ್ಕೆ ಅವ್ರ ಮಾತನ್ನು ಕೂಡ ತಾವು ಕೇಳಬೇಕು.